Hi my dear viewers, welcome back to Nishu cooking and vlog. ಬನ್ನಿ, ನಾವು ಹೇಗೆ ಇವತ್ತು ಹಲಸಿನಕಾಯಿನ ಯೂಸ್ ಮಾಡಿಕೊಂಡು ಸಾಂಬಾರು ಮಾಡೋದು ಅಂತ ನೋಡ್ಕೊಂಬರೋಣ. ನಾನು ಆಲ್ರೆಡಿ ಮಲೆನಾಡು ಸೈಡ್, ನಮ್ಮ ಸೈಡ್ ಮಾಡೋ ಅಂಥ ಹಲಸಿನಕಾಯಿ ಸಾಂಬಾರನ್ನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್. ಇದು ತುಮಕೂರು ಸೈಡು ನಾರ್ಮಲಾಗಿ ಎಲ್ಲರೂ ಮಾಡೋ ಅಂಥ ಹಲಸಿನಕಾಯಿ ಸಾಂಬಾರು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ತುಂಬಾ ಈಸಿಯಾಗಿ ಮಾಡ್ಕೊಬೋದು, ಬೇಗನೆ ಮಾಡ್ಕೋಬೋದು. ನಾನು ಅವತ್ತು ಹಸಿ ಕಾಳನ್ನ ಹಾಕ್ಕೊಂಡು ಮಾಡ್ಕೊಂಡಿದ್ದೆ. ಇಲ್ಲಿ ನಾನು ಒಣಕಾಳು, ಕಡಲೆಕಾಳು ಮತ್ತು ಅವರೆಕಾಳನ್ನ ನೆನೆಸಿ ಇಟ್ಟಿದ್ದೀನಿ 6 ಅವರು. ಇಲ್ಲಿ ನೋಡಿ, ಧನಿಯಾ ಪುಡಿ, ಅಚ್ಕಾರದ ಪುಡಿ, ಕಾಯಿ ತುರಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು, ಕರಿಬೇವು, ಈರುಳ್ಳಿ, ಟೊಮೊಟೊ ಎಲ್ಲ ನಾವು ಮನೇಲಿ ಹೇಗೆ ಬೇಗ ಬೇಗ ಮಾಡ್ಕೊಳ್ಳೋ ಅಂಥ ಇಂಗ್ರೀಡಿಯೆಂಟ್ಸ್ ಹಾಕಿ ರುಚಿಯಾಗಿ ಹೇಗೆ ಹಲಸಿನಕಾಯಿ ಸಾಂಬಾರನ್ನ ಟೇಸ್ಟಿಯಾಗಿ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು 1 ಸ್ಪೂನ್ ಅಷ್ಟು ಆಯಿಲ್ನ ಹಾಕ್ಕೊಂಡಿದ್ದೀನಿ. ಮತ್ತು ಆಯಿಲ್ ಕಾದಾದಮೇಲೆ ಇಲ್ಲಿ ಸಾಸಿವೆನ ಹಾಕ್ತಾಯಿದ್ದೀನಿ, ಮತ್ತು ಟರ್ಮರಿಕನ್ನು ಹಾಕ್ತಾಯಿದ್ದೀನಿ, ಮತ್ತು ಇಲ್ಲಿ ಕರಿಬೇವನ್ನು ಸಹ ಹಾಕ್ಕೊತೀನಿ. ನೀಟಾಗಿ ನಾನು ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಮತ್ತು ಆನಿಯನ್ನು ಹಾಕ್ಕೊತೀನಿ. ನೋಡಿ, ಆನಿಯನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡು ನಾವು ಇವಾಗ ಹಲಸಿನಕಾಯಿನೆಲ್ಲ ಕುಯ್ಕೊಂಡಿದ್ದೀವಲ್ಲ, ಅದನ್ನು ಸಹ ಹಾಕ್ಕೊಬೇಕು. ಇವಾಗ ನೀಟಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಇದು ತಕ್ಷಣವಾಗಿ ಮಾಡ್ಕೋಬೋದು. ಕಾಳನ್ನು ನಾವು ನೈಟೇ ಬೆಳಗ್ಗೆ ಮಾಡ್ಕೋತೀವಿ ಅಂದರೆ ನೈಟೇ ನೆನೆಸಿರ್ಕಿರಬೇಕು. ಇಲ್ಲಿ ನಾನು ಕಡಲೆಕಾಳು ಮತ್ತು ಅವರೆಕಾಳನ್ನ ಎರಡನ್ನೂ ಸಹ ಯೂಸ್ ಮಾಡ್ಕೊಂಡಿದ್ದೀನಿ. ಇನ್ನು ತುಮಕೂರು ಸೈಡೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್. ಇದು ತುಂಬ ರುಚಿಯಾಗಿರುತ್ತೆ, ಬೇಗನೆ ಮಾಡ್ಕೋಬೋದು, ಏನು ಜಾಸ್ತಿ ಪ್ರೊಸೀಜರ್ ಇಲ್ಲ, ಡೈರೆಕ್ಟ್ ಎಲ್ಲ ಮಸಾಲೆ ಹಾಕ್ಕೊಂಡು ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ತುಂಬ ಇದೊಂದು ಸ್ವಲ್ಪ ಹುಳಿಯಾಗಿದೆ, ತುಂಬ ರುಚಿಯಾಗಿರುತ್ತೆ. ನೀಟಾಗಿ ಹಸಿ ವಾಸನೆ ಹೋಗೋವರೆಗೂ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನಾನು ಹಾಗೆ ಒಂದು ಸ್ವಲ್ಪ ಫ್ರೈ ಮಾಡಿಬಿಟ್ಟು ಹಾಗೆ ಮುಚ್ಚಳ ಮುಚ್ಚುತ್ತೀನಿ, ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ. ಅಷ್ಟೊತ್ತಿಗೆ ನಾನು ಇಲ್ಲಿ ಮಿಕ್ಸಿಗೆ ನೋಡಿ ರುಬ್ಲಿಕ್ಕೆ ನಾನು ಇಲ್ಲಿ ಧನಿಯಾ ಪುಡಿ ನೋಡಿ ಸಣ್ಣ ಬೌಲಲ್ಲಿ 2 ಸ್ಪೂನ್ ಇಡ್ಸುತ್ತೆ. ನಾನು ಒನ್ ಟೈಮಿಗೆ ಅಷ್ಟೇ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೀವು ಎಷ್ಟು ಟೈಮಿಗೆ ಮಾಡ್ತೀರ ಅಷ್ಟು ಹಾಕ್ಕೊಳ್ಳಿ. ಮತ್ತು ಅಚ್ಕಾರ ಪುಡಿ ಹಾಕ್ಕೊಂಡಿದ್ದೀನಿ. ಒಂದು ಸಣ್ಣ ಬೌಲಲ್ಲಿ ಕಾಯಿ ತುರಿಯನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನೋಡಿ 3 ಟೊಮೊಟೊನ ಚಾಪ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಮತ್ತು 1 ಈರುಳ್ಳಿ ಹಾಕಿದ್ದೀನಿ. ಒಗ್ಗರಣೆಗೆ 1 ಈರುಳ್ಳಿಯನ್ನು ಹಾಕಿದ್ದೆ. ನೋಡಿ ಇಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿನೂ ಸಹ ಹಾಕೋತಾ ಇದ್ದೀನಿ. ಮತ್ತು ಹುಣಸೆಹಣ್ಣು ಇದಕ್ಕೆ ತುಂಬಾ ಇಂಪಾರ್ಟೆಂಟು ಫ್ರೆಂಡ್ಸ್. ಹುಳಿಯಾಗಿದ್ದರೆ ತುಂಬ ರುಚಿಯಾಗಿರುತ್ತೆ. ನಾನು ಹಾಗಾಗಿ ಟೊಮೊಟೊ 3 ಯೂಸ್ ಮಾಡಿದ್ದೀನಿ. ಮತ್ತು ಹುಣಸೆಹಣ್ಣು ಸುಮಾರು 1 ನಿಂಬೆಹಣ್ಣಿಗೆ ಅಷ್ಟೊತ್ತು ಹಾಕಿದ್ದೀನಿ. ನೋಡಿ ನೀಟಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ ರುಬ್ಕೊಂಡು. ಇದು ನುಣ್ಣಗಿರಬೇಕು ಪೇಸ್ಟು, ಚೆನ್ನಾಗಿರುತ್ತೆ ಸಾಂಬಾರು. ಹುಳಿಯಾಗಿರೋಂತೂ ಒಳ್ಳೆ ಕಮ್ಮಗೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮುದ್ದೆಗಂತೂ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ನೋಡಿ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇಲ್ಲಿ ಹಸಿ ವಾಸನೆ ಎಲ್ಲ ಹೋಗಿದೆ. ಇಲ್ಲಿ ಟರ್ಮರಿಕ್ ಹಾಕೋದ್ರಿಂದ ಅಂಟಂಟು ಬರಲ್ಲ, ಹಲಸಿನಕಾಯಿ ಸಖತ್ತಾಗಿರುತ್ತೆ.
ನೋಡಿ, ನಾನು ಪೇಸ್ಟ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಹಾಕ್ಬಿಟ್ಟು ನೀಟಾಗಿ ಸ್ವಲ್ಪ ಫ್ರೈ ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟು ನೀರನ್ನ, ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕು ನೋಡಿಕೊಂಡು, ಗಟ್ಟಿ ಬೇಕು ಇಲ್ಲ ತೆಳು ಬೇಕು, ನಿಮ್ಮ ಮೀಡಿಯಮ್ ಆಗಿರ್ಬೇಕು ಸಾಂಬಾರು, ನಿಮ್ಮ ಅನುಗುಣವಾಗಿ ಹೇಗೆ ಡೈಲಿ ಯೂಸ್ ಮಾಡ್ಕೋತೀರೋ ಅಷ್ಟು ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾವು ಜಾಸ್ತಿ ಗಟ್ಟಿನೂ ಮಾಡಲ್ಲ, ಜಾಸ್ತಿ ತೆಳುನೂ ಮಾಡಲ್ಲ, ಮೀಡಿಯಮಾಗಿ ಯೂಸ್ ಮಾಡ್ಕೋತೀನಿ ನಾನು. ನಮ್ಮ ಮನೇಲೆಲ್ಲ ಹೀಗೇ, ಜಾಸ್ತಿ ಗಟ್ಟಿನೂ ಊಟ ಮಾಡಲ್ಲ. ಅಂದರೆ ಇಲ್ಲಿ ಮೀಡಿಯಮಾಗೆ ನೋಡಿ, ಇಷ್ಟು ಇದ್ದರೆ ಸಾಕಾಗುತ್ತೆ ನೋಡಿ. ಜಾಸ್ತಿ ಗಟ್ಟಿನೂ ಇಲ್ಲ, ಇಲ್ಲಿ ಜಾಸ್ತಿ ತೆಳುನೂ ಇಲ್ಲ, ಮೀಡಿಯಮ್ ಆಗಿದೆ. ಇದು ಒನ್ ಟೈಮ್ ಸಾಂಬಾರು ಅಷ್ಟೇ ನಮ್ಮ ಮನೆಗೆ. ಈಗ ನಾನು ನೀಟಾಗಿ ಇಲ್ಲಿ ಒಂದು 2 ವಿಷಲ್ ಮಾಡಿಸ್ಕೋತೀನಿ ಫ್ರೆಂಡ್ಸ್. ಕಾಳೆಲ್ಲ ಬೇಯಬೇಕಲ್ವ, ಇಲ್ಲಿ 2 ವಿಷಲ್ ಮಾಡಿಸ್ಕೊಂಡ್ರೆ ಸಾಕಾಗುತ್ತೆ. ನಾನಿಲ್ಲಿ ಸಾಲ್ಟ್ನ ಆ್ಯಡ್ ಮಾಡಿದ್ದೀನಿ, ಸ್ಕಿಪ್ ಆಗಿದೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಕುಕ್ಕಾಗಿದೆ ಅಂತ. ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ, ಆವಾಗ ನೋಟಿಫಿಕೇಷನ್ ಬರುತ್ತೆ ತಕ್ಷಣ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಒಂದು ಸಲ ಟ್ರೈ ಮಾಡಿ, ನಿಮ್ಮ ಕಡೆ ಯಾವ ಥರ ಮಾಡ್ತೀರಾ ಅಂತ ಕಾಮೆಂಟ್ ಮಾಡಿ. ನೋಡಿ, ನಾನು ಇವಾಗ ಮುದ್ದೆ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. I hope ನಿಮಗೆಲ್ಲ ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಇಲ್ಲಿ ನೋಡಿ, ನಾನು ಸರ್ವ್ ಮಾಡಿದೆ. ಸರ್ವ್ ಮಾಡಿ ಮುದ್ದೆ ಜೊತೆ ಟೇಸ್ಟ್ ಮಾಡಿದೆ, ಸಖತ್ತಾಗಿತ್ತು ಫ್ರೆಂಡ್ಸ್, ಹುಳಿ ಹುಳಿಯಾಗಿತ್ತು, ರುಚಿಯಾಗಿರುತ್ತೆ ಆ್ಯಕ್ಚುಲಿ ಇದು ಸಾಂಬಾರು. I hope ನಿಮಗೆಲ್ಲ ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಂಡು. Thank you for watching.